ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ನನ್ನ morning ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ morning five A ಎಮ್ಮಿಂದ ನನ್ನ ರುಟೀನ್ ಯಾವ ರೀತಿ ಇರುತ್ತೆ ಅಂಥೇಳಿ ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಇವಾಗ ಐದು ಗಂಟೆ ಎದ್ದಿದ್ದೀನಿ. ಐದು ಗಂಟೆ ಎದ್ದುಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ಎಸ್, ವೆರೈಟಿ ಆಫ್ ದೋಸೆ ಮಾಡಬೇಕಿತ್ತು, ಬಂದಿತ್ತು. ಇದು ಪುಡಿ ಮಸಾಲ ದೋಸೆ, ಆಮೇಲೆ ಮಸಾಲ ದೋಸೆ, ಪ್ಲೇನ್ ದೋಸೆ, ಕ್ರಿಸ್ಪಿ ದೋಸೆ, ಆಮೇಲೆ ಚೀಸ್ ಮಸಾಲ, ಪ್ಲೇನ್ ಮಸಾಲ ಇಡ್ಲಿ ಎಲ್ಲ ಇತ್ತು. ಅದಕ್ಕೆ ಬೆಳಿಗ್ಗೆ ಅದೇ ಸೌಂಡಲ್ಲಿ ಎಚ್ಚರಾಗೋಯ್ತು ಐದು ಗಂಟೆಗೆ. ಎದ್ದು ಬಿಟ್ಟು ಬೇಗ ಬೇಗ ಇದೆಲ್ಲ ಮಾಡ್ತಾಯಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ತಿಳಿಸಿ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಇದು ಚೀಸ್ ದೋಸೆ, ಪ್ಲೇನ್ ಚೀಸ್ ದೋಸೆ ಬೇಕಿತ್ತು. ಚೀಸ್ ಮಸಾಲ ಅಂತೇಳಿದರೆ ಅದಕ್ಕೆ ಚಟ್ನಿ ಎಲ್ಲ ಹಾಕ್ತೀನಿ. ಪ್ಲೇನ್ ಚೀಸ್ ಅಂತ ಹೇಳಿದ್ರೆ ಪ್ಲೇನ್ ದೋಸೆಗೆ ಚೀಸ್ ಹಾಕಿ ಕೊಡ್ತೀನಿ ಅಷ್ಟೇ. ಅದೆಲ್ಲ ಆದಮೇಲೆ ಆಲೂಗಡ್ಡೆ ಪಲ್ಯ ಖಾಲಿಯಾಗಿತ್ತು. ಅದಕ್ಕೆ ಇಲ್ಲಿ ಅಮ್ಮ ಕಟ್ ಮಾಡ್ತಾಯಿದ್ರು, ಅಮ್ಮ ಅದು ಮಾಡ್ತಾಯಿದ್ರು. ನಾನು ಬೆಳಗ್ಗೆ ಎದ್ದು ಇವಾಗ ಆಮ್ಲ ಜ್ಯೂಸ್ ಕುಡಿತೀನಿ. ಸ್ವಲ್ಪ ಬಿಸಿನೀರಿಗೆ ಆಮ್ಲ ಜ್ಯೂಸ್ ಒಂದು ಸ್ಪೂನ್, ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಡೈಲಿ ಕುಡಿತೀನಿ morning ಗೆ. ಹೆಲ್ತಿಗೆ ಒಳ್ಳೆಯದು ಅಂತೇಳಿ ಆಮ್ಲನ ಅಂತಲ್ಲ, ಬಟ್ ಇವಾಗ ಜಸ್ಟ್ ಆಮ್ಲದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಆಮ್ಲ ಜ್ಯೂಸ್ ಕುಡಿದ ನಂತರ ಕೂಡಲೇ ಬೆಳಿಗ್ಗೆ ಬಿಸಿನೀರನ್ನು ಕೂಡ ಕುಡಿತೀನಿ. ಹಾಗೆ ಸ್ವಲ್ಪ yoga ಮಾಡೋದಕ್ಕೆ ಕೂಡ yoga ಮ್ಯಾಟನ್ನು ತೆಗೆದುಕೊಂಡಿದ್ದೀನಿ. ಸೊ ಇಲ್ಲಿ yoga ಮ್ಯಾಟ್ ತಗೊಂಡಿದ್ದೀನಿ, ಆಮೇಲೆ ಬಿಸಿನೀರನ್ನು ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಬಿಸಿನೀರು ಕುಡಿತೀನಿ. ಸೊ ಈ ರೀತಿಯಾಗಿ ನೀರು ಕುಡೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದಂತೆ morning ಲ್ಲಿ. ಅದಕ್ಕೆ ಆ ರೀತಿಯಾಗಿ ಕುಡಿದು ಬಿಟ್ಟು yoga ಸ್ಟಾರ್ಟ್ ಮಾಡ್ತೀನಿ. ಸಿಂಪಲ್ ಆಗಿರೋ yoga ಹಾಗೆ ಎಕ್ಸಸೈಸಸ್ ಎಲ್ಲನೂ ಮಾಡ್ತೀನಿ. ಜಸ್ಟ್ ಸ್ಟಾರ್ಟ್ ಸ್ವಲ್ಪ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮ್ಮ ಜೊತೆಗೆ. ಅದಾದಮೇಲೆ I think ಒಂದು ಏಳುವರೆ ಎಂಟು ಗಂಟೆ ಆಗಿತ್ತು ಅನಿಸುತ್ತೆ. ಎಷ್ಟು ಟೈಮಿಂಗ್ ತೋರಿಸ್ಬಿಡ್ತೀನಿ, ಎಷ್ಟು ಏಳುವರೆ ಆಗಿತ್ತು, ಏಳು ಮೂವತ್ತೆರಡು. ಇವತ್ತು ತಿಂಡಿಗೆ ಇಡ್ಲಿ ಮಾಡಿದ್ದು. ಇಡ್ಲಿ ಜೊತೆಗೆ ತೆಂಗಿನಕಾಯಿ ಚಟ್ನಿ ಸಖತ್ತಾಗಿರುತ್ತೆ. ತುಂಬ ದಿನ ಆಯಿತು ಇಡ್ಲಿ ತಿಂದೆ ಅನಿಸ್ತಾ ಇತ್ತು. ಸೊ ಇವತ್ತು ಇಡ್ಲಿ ತಿಂದ್ವಿ. ಅದಾದ ನಂತರ ಕಿಚನ್ ಎಲ್ಲ ಕ್ಲೀನಿಂಗ್ ಆಯಿತು, ಪಾತ್ರೆ ಎಲ್ಲ ತೊಳೆದು ಬಿಟ್ಟಿದ್ದೀವಿ. ಸ್ನಾನಕ್ಕೆ ಬಿಸಿನೀರನ್ನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಏನಂದರೆ ಗೀಝರ್ ಹಾಳಾಗಿದೆ ಅಲ್ವ, ಸೊ ಅದಕ್ಕೆ ಗ್ಯಾಸಲ್ಲೇ ಸ್ನಾನಕ್ಕೆ ನೀರು ಇಟ್ಕೊಳ್ತೀವಿ. ಆಮೇಲೆ ಸಾರಿಗೇನು ಅಂಥೇಳಿ ಫ್ರಿಜ್ಜೆಲ್ಲ ನೋಡ್ತಾ ಇದ್ದೀನಿ, ಏನು ತರಕಾರಿ ಇದೆ ಏನಿದೆ ಅಂಥೇಳಿ. ಸಾರು ಮಾಡಬೇಕಲ್ವ, ಅದಕ್ಕೋಸ್ಕರನೇ. ಸೊ ಇವಾಗ ಬೇಳೆ ಮತ್ತು ಟೊಮೆಟೊ ಹಣ್ಣನ್ನು ಬೇಯಿಸಿ ಇಟ್ಕೊಳ್ತಾ ಇದ್ದೀನಿ. ಇವತ್ತು ರಸಂ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ತರಕಾರಿ ಸ್ವಲ್ಪ ಬೆಂಡೆಕಾಯಿ ಮಾತ್ರ ಇತ್ತು, ಬೇರೆ ಏನೂ ಇರಲಿಲ್ಲ. ಅದಕ್ಕೆ ಇವತ್ತು ರಸಂ ಮಾಡೋಣ ಅಂಥೇಳಿ ರಸಂಗೆ ತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಮತ್ತು ಟೊಮೆಟೊ ಹಣ್ಣನ್ನು ಫಸ್ಟಿಗೆ ಬ ಈ ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ಬೇಳೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಬಟ್ ಬೇಳೆ ಹಾಗೆ ಬೇಯಿಸ್ಕೊಳ್ತೀನಿ, ಚೆನ್ನಾಗಾಗಿರುತ್ತೆ. ಸ್ವಲ್ಪ ರಸಂ ದಪ್ಪ ಕೂಡ ಅನಿಸುತ್ತೆ. ಇವಾಗ ಹುಣಸೆಹಣ್ಣು ಕೂಡ ಬೇಕಲ್ವ, ಸ್ವಲ್ಪ ಹುಣಸೆ ಹಣ್ಣನ್ನೆಲ್ಲ ನೆನೆಸಿ ಇಟ್ಕೊಳ್ತೀನಿ. ಸೊ ಇದು ಬೇಳೆ ಬೇಯೋಷ್ಟರಲ್ಲಿ ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸ್ತೀನಿ.
ಎಲ್ಲರೂ ಅಂದ್ಕೊಳ್ಬೋದು, ಅಂದರೆ ಮೊದಲು ವ್ಲಾಗ್ ಮಾಡಿದಾಗ ಸಂಜೆ ಮಾತ್ರ ನಾನು ಮೋಸ್ಟ್ಲಿ ಅಡುಗೆ ಮಾಡ್ತೀನಿ, ಮಧ್ಯಾಹ್ನ ಮಾಡೋದಿಲ್ಲ. ಕೆಲ್ ರೀಸನ್ ಏನಂತ ಹೇಳಿದ್ರೆ ಮಧ್ಯಾಹ್ನಕ್ಕೆ ಆಫೀಸ್ ಕೆಲಸ ಅದು ಇದೆಲ್ಲ ತುಂಬಾ ಇರುತ್ತಲ್ವ ಮಕ್ಕಳದ್ದು ಎಲ್ಲ. ಸೊ ಮಧ್ಯಾಹ್ನ ಮತ್ತು ಊಟಕ್ಕೆ ಕೂಡ ಯಾರು ಇರೋದಿಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ನನ್ನ ಮಗಳಿಗಂತೂ ಮೋಸ್ಟ್ಲಿ ಮೊಸರನ್ನ ಬೇಕಿರುತ್ತೆ ಮಧ್ಯಾಹ್ನ. ಸೊ ಅದಕ್ಕೆ ರಾತ್ರಿ ಏನಾದರೂ ಉಳಿದಿದ್ದಿದ್ರೆ ಮಧ್ಯಾಹ್ನನೇ ಆ ಸಾರು ಹಾಕ್ಕೊಳ್ತೀವಿ, ಅನ್ನ ಮಾಡ್ತೀವಿ ಅಷ್ಟೇ. ಇಲ್ಲ ಅಂತ ಹೇಳಿದ್ರೆ ಒಂದೊಂದು ಸಲ ಮೊಸರೇ ಹಾಕ್ಕೊಳ್ತೀವಿ. ಬಟ್ ಇವಾಗ ನನ್ನ ಶಿಫ್ಟ್ ಚೇಂಜ್ ಆಗಿದೆ, ನೀವೇ ನೋಡಿರ್ಬೋದು, ಬೆಳಿಗ್ಗೆ ಎದ್ದು ಲಾಗಿನ್ ಮಾಡಿಲ್ಲ. ರೀಸನ್ ಏನಂದರೆ ಇವಾಗ ಆಲ್ಮೋಸ್ಟ್ ನೈಟ್ ಶಿಫ್ಟೇ ಅಂತ ಹೇಳ್ಬೋದು. ಈವ್ನಿಂಗ್ ಫೈವ್ ಥರ್ಟಿಯಿಂದ ಮಿಡ್ ನೈಟ್ ಟೂ ಥರ್ಟಿ ತನಕ ಶಿಫ್ಟ್ ಇದೆ. ಸೊ ಅದೇ ಕೆಲಸ ಇರೋದ್ರಿಂದ ಬೆಳಿಗ್ಗೆನೇ ಅಡುಗೆ ಮಾಡೋಣ ಅಂತೇಳಿ ಇವಾಗ ಸಾರು ಮಾಡ್ತಾಯಿದ್ದೀನಿ, ರಸಂ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮಗಳದ್ದು ಕೂಡ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಒಳ್ಳೇದಾಯಿತು ಈ ಶಿಫ್ಟೇ ನಾನೇ ತೊಗೊಂಡಿದ್ದು. ಅವಳಿಗೆ ಡೇಯಲ್ಲಿ ಹೇಳ್ಕೊಡೋದಕ್ಕೆ ಟೈಮೇ ಸಿಗೋದಿಲ್ಲ ನನಗೆ. ಅಂದರೆ ಆಫೀಸ್ಗೆ ಹೊರಟೋಗ್ತೀನಿ, ಇಲ್ಲಾಂದರೆ ಆಫೀಸ್ ಕೆಲಸ ಏನಾದರೂ ಇರುತ್ತೆ. ಸೊ ಡೇ ಟೈಮಲ್ಲಿ ಅವಳಿಗೆ ಹೇಳ್ಕೊಡೋದಕ್ಕೆ ಆಗೋದಿಲ್ಲ, ನೈಟಲ್ಲಿ ಸ್ವಲ್ಪ ಹೇಳ್ಕೊಡ್ತೀನಿ ಅಷ್ಟೇ. ಬಟ್ ಇವಾಗ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ morning ಲ್ಲಿ ಅವಳಿಗೆ ರಿವಿಷನ್ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಅವಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಅವಳ ಹತ್ರ ಎಲ್ಲ ಬರೆಯೋದಕ್ಕೆ ಹೇಳಿ ಚೆಕ್ ಮಾಡ್ತಾಯಿದ್ದೀನಿ ಎಷ್ಟೆಲ್ಲ ಸ್ಪೆಲ್ಲಿಂಗ್ ಮೋಸ್ಟ್ಲಿ ಓರಲ್ ಕೊಡ್ತಾಳೆ, ಬಟ್ ಸ್ಪೆಲ್ಲಿಂಗ್ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ. ಸೊ ಅದನ್ನೆಲ್ಲ ಚೆಕ್ ಮಾಡಿ ಅವಳಿಗೆ ತಿಳಿಸ್ತಾ ಇದ್ದೀನಿ ಹೇಗಿದೆ, ಏನಾಯಿತು, ಏನು ರಾಂಗ್ ಆಗಿದೆ ಅಂಥೇಳಿ. ಇವಾಗ ಬೇಳೆ ಕೂಡ ಬೆಂದ್ಬಿಟ್ಟಿದೆ, ಅದಕ್ಕೆ ಇವಾಗ ರಸಂ ಮಾಡೋಣ ಅಂಥೇಳಿ ಬಾಣಲೆಯಲ್ಲಿ ಎಣ್ಣೆನೇ ಇಟ್ಕೊಂಡಿದ್ದೀನಿ. ಬೇಳೆ ಟೊಮೆಟೊ ಹಣ್ಣು ಚೆನ್ನಾಗಿ ಬೆಂದ್ಬಿಟ್ಟಿದೆ, ಅದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಂಡಿದ್ದೆ. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ, ಸ್ವಲ್ಪ ಜೀರಿಗೆ, ನಾರ್ಮಲ್ ಒಗ್ಗರಣೆ ಏನು ಕೊಡ್ತೀವಿ ನೋಡಿ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸೊ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡೋ ರಸಮ್ ಈ ರೀತಿಯಾಗಿ ಮಾಡ್ತೀನಿ. ರಸಮ್ ಕೆಲವರು ತುಂಬ ವಿಧಾನದಲ್ಲಿ ಮಾಡ್ತಾರೆ. ಸೊ ಇದು ಕ್ವಿಕ್ಕಾಗಿ ಆಗುತ್ತೆ ಅಂಥೇಳಿ ನಾನು ಈ ರೀತಿಯಾಗಿ ರಸಮ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಗ್ಯಾಸ್ ಏನಾದರೂ ಇದ್ದರೆ, ಬೇಳೆ ಎಲ್ಲ ಸ್ವಲ್ಪ ಗ್ಯಾಸ್ ಅಲ್ವಾ, ಸೊ ಅದಕ್ಕೋಸ್ಕರನೇ ಹಿಂಗನ್ನು ಕೂಡ ಯೂಸ್ ಮಾಡ್ತೀನಿ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಬೇಳೆ ಹಾಕ್ಕೊಳ್ಬೇಕಾಗುತ್ತೆ. ಕರ್ಬೇವಿನ ಸೊಪ್ಪನ್ನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಳ್ತೀನಿ. ಆಮೇಲೆ ಇದಕ್ಕೆ ಬೇಳೆ ಮತ್ತು ಟೊಮೆಟೊ ಹಣ್ಣನ್ನು ಏನು ಬೇಯಿಸ್ಕೊಂಡಿದ್ದೀನಿ ನೋಡಿ, ಅದನ್ನು ಯೂಸ್ ಮಾಡ್ತೀನಿ. ಲಾಸ್ಟ್ ವ್ಲಾಗ್ಗೆ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಕಮೆಂಟ್ ಕೂಡ ಮಾಡಿದ್ದೀರಾ, ತುಂಬ thank you. ನೀವು ಇದೇ ರೀತಿಯ ಕಮೆಂಟ್ ಮಾಡ್ತಾಯಿರಿ, ಸೊ ನನಗೆ ಕೂಡ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ನಾನು ಲಾಸ್ಟ್ ವ್ಲಾಗಲ್ಲಿ ಪ್ರಾಮಿಸ್ ಮಾಡಿರೋ ಹಾಗೆ ಇನ್ನು ಕಂಟಿನ್ಯೂ ಆಗಿ ವ್ಲಾಗನ್ನು ಮಾಡ್ತೀನಿ. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ.
ಬಯಸ್ತೀನಿ ಅಷ್ಟೇ. ಸೊ ಇವಾಗ ಇಲ್ಲಿ ಬೇಳೆ ಮತ್ತು ಟೊಮೆಟೊ ಹಣ್ಣನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ತೀನಿ. ಆಮೇಲೆ ರಸಂ ಪೌಡರ್ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ ನಾನು ಯೂಸ್ ಮಾಡಲೇ ಇಲ್ಲ ಇಲ್ಲಿ, ಯಾಕಂದರೆ ಮಕ್ಕಳಿಗೆಲ್ಲ ತಿನ್ನಿಸ್ತೀವಲ್ವ, ಸೊ ಸ್ವಲ್ಪ ಖಾರ ಕಡಿಮೆನೇ ಯೂಸ್ ಮಾಡಿದ್ದೀನಿ. ರಸಮಲ್ಲೇ ತುಂಬ ಖಾರ ಇರುತ್ತೆ, ಮತ್ತು ಎಕ್ಸ್ಟ್ರಾ ಖಾರ ಏನು ಹಾಕೋದಕ್ಕೆ ಹೋಗಲಿಲ್ಲ ನಾನು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ತೀನಿ. ಕುದಿ ಬಂದುಬಿಟ್ರೆ ನಮ್ಮ ಯಮ್ಮಿ ಆಗಿರೋ ರಸಂ ರೆಡಿ ಆಗುತ್ತೆ. ಹುಣಸೆ ರಸ ಕೂಡ ಹಾಕಿದ್ದಿ ಹಾಕಬೇಕು ಇದಕ್ಕೆ, ಅದಕ್ಕೆ ಆವಾಗ ನೆನೆಸಿದ್ದೆ ನೋಡಿ, ಅದರಲ್ಲಿ ಕೂಡ ಸ್ವಲ್ಪ ಹುಣಸೆ ರಸನ ಕೂಡ ಹಾಕ್ಕೊಳ್ತೀನಿ. ಸೊ ಹುಳಿ ಸ್ವಲ್ಪ ಖಾರ ಸ್ವಲ್ಪ ಸಿಹಿ ಎಲ್ಲ ಬಂದು ತುಂಬಾ ಟೇಸ್ಟಿಯಾಗಿರೋ ರಸಂ ರೆಡಿ ಆಗುತ್ತೆ. ಅನ್ನ ಕೂಡ ಬಿಸಿ ಬಿಸಿಯಾಗಿ ರೆಡಿ ಆಗ್ತಾಯಿದೆ. ಸೊ ಅನ್ನದ ಜೊತೆ ಬಿಸಿ ಬಿಸಿ ರಸಂ ಮತ್ತು ಅದ್ರ ಜೊತೆ ಹಪ್ಪಳ ಏನಾದರೂ ಇದ್ದರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ ಊಟ. ಸೊ ಇವಾಗ ರಸಂನ ಇಲ್ಲಿ ಬೇಯಿಸೋದಕ್ಕೆ ಕುದಿ ಬರ್ಸೋದಕ್ಕೆ ಇಟ್ಟಿದ್ದೀನಿ. ಒಬ್ರು ಹೇಳಿದರು ಇವಾಗ ಸ್ವಲ್ಪ ದಪ್ಪ ಆಗಿದ್ದೇನೆ ಅಂಥೇಳಿ ಲಾಸ್ಟ್ ವ್ಲಾಗಲ್ಲಿ ಕಮೆಂಟಲ್ಲಿ. ಹೌದು ಫ್ರೆಂಡ್ಸ್, ಸ್ವಲ್ಪ ನಾವು ಯಾವಾಗಲೂ ಅಷ್ಟೇ, ನಮಗೆ ದೇವರು ಬಾಡಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವು ಅದನ್ನು ತುಂಬ ಕೇರ್ಲೆಸ್ ಆಗಿ ತಗೊಳ್ತೀವಿ. ಅಂದರೆ ದೇವರು ಏನನ್ನು ಈಸಿಯಾಗಿ ಕೊಡ್ತಾರೆ ನೋಡಿ, ನಾವು ಅದಕ್ಕೆ ಜಾಸ್ತಿ ಕೇರ್ ಮಾಡೋದಕ್ಕೆ ಹೋಗೋದಿಲ್ಲ. ಅದೇ ಅವ್ರೇನಾದರೂ ಒಂದು ಮಾತು ಹೇಳಿದ್ರೆ ಅಯ್ಯೋ ಅದನ್ನು ಟೆನ್ಷನ್ ಮಾಡ್ಕೊಳ್ಳೋದು, ಅವ್ರು ಯಾಕೆ ಹಾಗೆ ಹೇಳಿದ್ರು, ಒಂದು ಸ್ವಲ್ಪ ಯಾರಾದರೂ ಹೀಗೆ ನೋಡಿಬಿಟ್ರೆ ಅವ್ರು ಯಾಕೆ ಹೀಗೆ ನೋಡಿದ್ರು, ಅವ್ರದ್ದು ಅಂದರೆ ಏನೇನೋ ಆಲೋಚನೆ ಮಾಡಿ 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 ನಾವು ದೇಹಕ್ಕೆ ಎಷ್ಟು ಪ್ರೆಷರ್ ಕೊಡ್ತೀವಿ ಅಂತ ಹೇಳಿದರೆ ನಿಜವಾಗ್ಲೂ ನಮಗೆ ದೇಹ ಇಲ್ಲ ಅಂತ ಹೇಳಿದರೆ ನಾವೇ ಇರೋದಿಲ್ಲ. ಸೊ ನಮಗೆ ಅದೆಲ್ಲ ತುಂಬ ಲೇಟಾಗಿ ಅರ್ಥ ಆಗುತ್ತೆ, ಇಲ್ಲಾಂದರೆ ಒಂದೊಂದು ಸಲ ಅರ್ಥನೇ ಮಾಡ್ಕೊಳ್ಳೋದಿಲ್ಲ ನಾವು. ಕೆಲವರು ನಮ್ಮ ದೇಹಕ್ಕೆ ಪನಿಷ್ಮೆಂಟ್ ಕೊಡ್ತೀವಿ, ದೇಹ ನಮ್ಮದಲ್ಲ, ಸೊ ನಾವು ಯಾಕೆ ಅದಕ್ಕೆ ಪನಿಷ್ಮೆಂಟ್ ಕೊಡಬೇಕು? ದೇಹ ಇರೋದ್ರಿಂದನೇ ನಾವಿದ್ದೀವಿ, ಫ್ಯಾಮ್ಲಿನ ನೋಡ್ತಾ ಇದ್ದೀವಿ, ಜಗತ್ತನ್ನು ನೋಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರನೇ ನಮ್ಮ ದೇಹನ ನಾವು ಯಾಕೆ ಒಳ್ಳೆ ರೀತಿಯಲ್ಲಿ ಇಟ್ಕೊಳ್ಬಾರ್ದು? ಅಂದರೆ ನೀವು ಹೆಲ್ದಿ ತಿನ್ನಿ, ಸ್ವಲ್ಪ ಎಕ್ಸಸೈಸ್ ಮಾಡಿ, ಅಂದರೆ ಏನಾದರೂ ಒಂದು ಸ್ವಲ್ಪ ಮೆಂಟಲಾಗಿ ಕೂಡ ನಮ್ಮ ದೇಹಕ್ಕೆ ಒಳ್ಳೊಳ್ಳೆದನ್ನೇ ತಗೊಳ್ಳಿ, ನೀವು ಕೆಟ್ಟದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನಾವು ತುಂಬ ಕೆಟ್ಟ ಆಲೋಚನೆ, ಅದು ಯಾಕೆ ಇದು ಯಾಕೆ ಎಲ್ಲ ಕೆಟ್ಟದನ್ನು ನೋಡ್ತಾ ಇರೋದು ಅದೆಲ್ಲ ಬಿಟ್ಟು ಬಿಡಿ. ನಮ್ಮ ದೇಹನ ನಾವು ಒಳ್ಳೆ ರೀತಿಯಲ್ಲಿ ಇಟ್ಕೊಳ್ಬೇಕಂತೇಳಿದ್ರೆ ನಾವು ಒಳ್ಳೆಯದನ್ನೇ ಆಲೋಚನೆ ಮಾಡೋಣ. ಬೇರೆಯವ್ರ ಬಗ್ಗೆ ಕೂಡ ಯಾಕೆ ಕೆಟ್ಟದಾಗಿ ಮಾತಾಡಬೇಕು, ಅದನ್ನೆಲ್ಲ ಕೂಡ ಬಿಟ್ಟು ಬಿಡಬೇಕು. ನಾವು ನಮ್ಮದನ್ನು ನೋಡಿಕೊಂಡು ಮತ್ತು ಒಳ್ಳೆಯದನ್ನೇ ಮಾತಾಡಿ. ಒಂದು ವೇಳೆ ಯಾರು ಕೆಟ್ಟವರಿದ್ದರೂ ಕೂಡ ನಮ್ಗೆ ಅದರ ಅಗತ್ಯನೇ ಇಲ್ಲ. ನಾವು ಒಳ್ಳೆ ರೀತಿಯಲ್ಲಿ ಇದ್ದರೆ ಆಯಿತು, ಮತ್ತು ನಾವು ಒಳ್ಳೆಯದನ್ನು ನೋಡಿದರೆ ಆಯಿತು. ಅವರಲ್ಲಿರೋ ಕೆಟ್ಟ ಗುಣ ನಮ್ಗೆ ಬೇಕಾಗೇ ಇಲ್ಲ. ಎಲ್ಲರಲ್ಲೂ ಒಂದು ಸ್ವಲ್ಪ ಕೆಟ್ಟ ಗುಣ ಕೂಡ ಇರುತ್ತೆ, ಒಳ್ಳೆ ಗುಣ ಕೂಡ ಇರುತ್ತೆ. ನಾವು ಆ ಕೆಟ್ಟ ಗುಣನ ಇಗ್ನೋರ್ ಮಾಡಿದರೆ ಆಯಿತು. ಸೊ ಅದರಿಂದ ನಮ್ಮ ಮೈಂಡ್ಗೆ ಒಳ್ಳೆಯದು, ಎದುರುಗಡೆ ಇರೋರ ಮೈಂಡಲ್ಲಿ ಏನೂ ಡಿಫ್ರೆನ್ಸ್ ಆಗೋದಿಲ್ಲ. ನಾವು ನಮ್ಮ ದೇಹನ ನಮ್ಮ ಮೈಂಡನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಒಳ್ಳೆ ರೀತಿಯಲ್ಲಿ ದೇಹನ ಮೈಂಡನ್ನು ಕೇರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದನ್ನು ನೀವು ಖಂಡಿತವಾಗ್ಲೂ ಮಾಡಿ. ನಮಗೆ ಇವಾಗ ತುಂಬ ಈಸಿ ಅನಿಸುತ್ತೆ. ನಾವು ಅಷ್ಟೊಂದು ಕೇರ್ಲೆಸ್ ಆಗಿ ನೋಡ್ಕೊಳ್ತಾ ಇದ್ದೀವಿ ನಮ್ಮ ದೇಹನಾಗಲಿ. ಇತ್ತೀಚೆಗಂತೂ ಮೈಂಡನ್ನು ಎಲ್ಲರೂ ಡಿಪ್ರೆಷನ್ ಆ ಈ ವರ್ಡೆಲ್ಲ ಯೂಸ್ ಮಾಡಿ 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 ನಮ್ಮ ದೇಹದ ಜೊತೆಗೆ ಮೈಂಡನ್ನು ಕೂಡ ಹಾಳು ಮಾಡ್ತಾ ಇದ್ದಾರೆ. ಬಟ್ ಏನೂ ಇಲ್ಲ, ಎಲ್ಲರೂ ನಾ ಎಲ್ಲನೂ ಅನಿಸುತ್ತೆ ನಾವು ಮಾಡ್ಕೊಂಡಿರೋದು. ಅವ್ರು ಹಾಗೆ ಮಾಡಿದ್ರು, ಇವ್ರು ಹೀಗೆ ಮಾಡಿದ್ರು, ಬರೀ ಕಂಪ್ಲೇಂಟ್ ಮಾಡೋದೇ ಆಯಿತು. ನಾವು ಯಾಕೆ ಅದನ್ನೆಲ್ಲ ನೋಡ್ಕೊಳ್ಬೇಕು? ನಾವು ನಮ್ಮದನ್ನು ನೋಡಿಕೊಂಡ್ರೆ ಆಯಿತು. ಯಾರು ಹೇಗೆ ಮಾಡಲಿ ಪರವಾಗಿಲ್ಲ, ಏನಾದರೂ ಒಳ್ಳೆಯದಕ್ಕೆ. ಇದೊಂದು ಮೊದಲಿನವ್ರು ಹೇಳಿದ್ದಾರೆ ನೋಡಿ, ಅದು ತುಂಬಾ ಒಳ್ಳೆಯದು ಅನಿಸುತ್ತೆ. ಏನೇ ಆಗಲಿ ಒಳ್ಳೆಯದಕ್ಕೋಸ್ಕರ ಆಗಲಿ ಆಗುತ್ತೆ ಅಂಥೇಳಿ ಅದೊಂದು ನಮ್ಮ ಮೈಂಡಿಗೆ ಬಂದರೆ I think ಲೈಫಲ್ಲಿ ಬೇರೆ ಏನು ಕೆಟ್ಟದಾಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಅನಿಸುತ್ತೆ. ನಿಮ್ಗೊಂದು ವೇಳೆ ಬೇಕಿದ್ದರೆ ನಾನು ಮ್ಯಾನಿಫೆಸ್ಟೇಷನ್ ಬಗ್ಗೆ ಕೂಡ ಸ್ವಲ್ಪ ಮಟ್ಟಿಗೆ ತಿಳಿಸ್ತೀನಿ, ನನಗೆ ತಿಳಿದ ಮಟ್ಟಿಗೆ ಅಷ್ಟೇ, ಜಾಸ್ತಿ ಏನಲ್ಲ. ಮತ್ತೆ ಅಡುಗೆ ಮನೆಗೆ ಬಂದರೆ ಅನ್ನ ಟೊಮೆಟೊ ರಸಮ್ ರೆಡಿ ಆಯಿತು. ಅದ್ರ ಜೊತೆಗೆ ಹಪ್ಪಳ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಮಗಳು ಬಂದುಬಿಟ್ಟು ಇಲ್ಲ ಆಲೂಗಡ್ಡೆ ಫ್ರೈ ಮಾಡಿ, ಶಾಲೋ ಫ್ರೈ, ಇದು ಲಾಸ್ಟಲ್ಲಿ ಉಳಿದಿರೋ ಆಲೂಗಡ್ಡೆ ತುಂಬ ತೆಳ್ಳಗೆ ಕಟ್ ಮಾಡಿರೋದನ್ನು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಖಾರ ಇಷ್ಟೇ ಹಾಕಿ ಹಂಚಲ್ಲಿ ಫ್ರೈ ಮಾಡಬೇಕು, ಡೀಪ್ ಫ್ರೈ ಎಲ್ಲ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ. ಬಿಸಿ ಬಿಸಿ ಅನ್ನ ರಸಮ್ ಈ ಆಲೂಗಡ್ಡೆ ಫ್ರೈ ಇದ್ದರೆ ಸಾಕಾಯಿತು. ವಾ, ಊಟ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಊಟ ಆಯಿತು, ಒಂದು ಗಂಟೆಗೆ ಚ ಮಗಳನ್ನು ಸ್ಕೂಲಿಗೆ ಬಿಟ್ಟು ಬಂದುಬಿಟ್ಟಿದ್ದೀನಿ. ಸೊ ಇದೇ ನಂದು morning five A M to one P M routine ಅಂತ ಹೇಳ್ಬೋದು. ಆದಷ್ಟು ವ್ಲಾಗ್ನ ವೀಡಿಯೋನ ತೆಗೆದಿದ್ದೀನಿ ಎಷ್ಟಾಗುತ್ತೋ ಅಷ್ಟು. ಅದಾದಮೇಲೆ ಒಂದು ಸಲ ಈವ್ನಿಂಗ್ ರುಟೀನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.